ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ವಿನೋದ. ಇವತ್ತಿನ ಸ್ಪೆಷಲ್ ಬಂದು Dryfruits Laddu ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನೋಡ್ಕೊಂಬರೋಣ ಬನ್ನಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿಲ್ಲಿ ಡ್ರೈ ಫ್ರೂಟ್ಸ್ ಲಡ್ಡುನ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ನನ್ನ ಮಗಳು ಡ್ರೈ ಫ್ರೂಟ್ಸ್ನ ಹಂಗೆ ಹಾಕಿದ್ರೆ ಅಥವಾ ಹಂಗೆ ಇಸ್ಕೊಂಡು ಯಾವತ್ತೂ ತಿನ್ನಲ್ಲ ಅವಳು. ಸೊ ಅದಕ್ಕೆ ಈ ಥರ ಲಡ್ಡು ಮಾಡಿಕೊಟ್ರೆ ತಿಂತಾಳೆ ಅಂತ ಹೇಳ್ಬಿಟ್ಟು ಲಡ್ಡು ಮಾಡೋಣ ಅಂತ ಹೇಳ್ಬಿಟ್ಟು ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. Dryfruits Laddu ಮಾಡಲಿಕ್ಕೆ ಮೊದಲಿಗೆ ಒಂದು ಕಪ್ಪಷ್ಟು ನಾನು ಡೇಟ್ಸ್ನ ತೊಗೊಂಡಿದ್ದೀನಿ. ಇದು ಒಂದು ಫೈವ್ ಹಂಡ್ರೆಡ್ ಗ್ರಾಮ್ ಇದೆ. ಹಾಗೆ ಕಲ್ಲಂಗಡಿ ಹಣ್ಣಿನ ಬೀಜ, ಹಾಗೆ ಸೂರ್ಯಕಾಂತಿ ಬೀಜ, ಹಾಗೆ ಪಂಪ್ಕಿನ್ ಸೀಡ್ಸ್ನ ತೊಗೊಂಡಿದ್ದೀನಿ ಒಂದು ಅರ್ಧ ಅರ್ಧ ಕಪ್ಪಷ್ಟು. ಹಾಗೆ ಒಂದು ಐದು ಏಲಕ್ಕಿ, ಎರಡು ಲವಂಗನ ತೊಗೊಂಡಿದ್ದೀನಿ. ಒಂದು ಕಪ್ಪಷ್ಟು ಬಾದಾಮಿನ ತೊಗೊಂಡಿದ್ದೀನಿ, ಒಂದು ಕಪ್ ದ್ರಾಕ್ಷಿ, ಒಂದು ಕಪ್ಪು ಗೋಡಂಬಿನ ತೊಗೊಂಡಿದ್ದೀನಿ. ಹಾಗೆ ಒಂದು ಚಿಕ್ಕ ಬೌಲಲ್ಲಿ ನಾನು ಪಿಸ್ತಾನ ತೊಗೊಂಡಿದ್ದೀನಿ. ಪಿಸ್ತಾ ಒಂದೇ ನನ್ನ ಮಗಳು ಕರೆಕ್ಟಾಗಿ ತಿನ್ನೋದು. ಸೊ ಅದಕ್ಕೆ ನಾನಿಲ್ಲಿ ಒಂದು ಕಪ್ಪಷ್ಟು ಪಿಸ್ತಾನ ತೊಗೊಂಡಿದ್ದೀನಿ. ಸೊ ಇಷ್ಟು ತೊಗೊಂಡು ಹೇಗೆ ಮಾಡೋದಂತ ಹೇಳ್ಬಿಟ್ಟು ನೋಡ್ಕೊಂಬರೋಣ ಬನ್ನಿ. ನಿಮಗೆ ಬೇಕಿದ್ರೆ ಬೆಲ್ಲ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಬೆಲ್ಲ ಬೇಡ ಅಂತ ಹೇಳ್ಬಿಟ್ಟು ಇಲ್ಲಿ ಡೇಟ್ಸ್ನ ಯೂಸ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಫಸ್ಟ್ ನಾನಿಲ್ಲಿ ಡೇಟ್ಸ್ನ ಕಟ್ ಮಾಡಿ ಇಟ್ಕೋತೀನಿ. ಮೊದಲಿಗೆ ನಾನಿಲ್ಲಿ ಒಂದು ಬಾಣಲಿನ ಬಿಸಿಗಿಟ್ಟಿದ್ದೀನಿ. ಬಿಸಿ ಇಟ್ಟಿರೋ ಬಾಣಲಿಗೆ ನಾನು ಅರ್ಧ ಕಪ್ಪಷ್ಟು ಇಲ್ಲಿ ವಾಟರ್ ಮೆಲನ್ ಸೀಡ್ಸ್ನ ತೊಗೊಂಡಿದ್ನಲ್ಲ, ಅದನ್ನು ಹಾಕ್ಕೋತಾ ಇದ್ದೀನಿ. ಹಾಗೆ ಅದ್ರ ಜೊತೆನೆ ಸನ್ಫ್ಲವರ್ ಸೀಡ್ಸ್ನ ಕೂಡ ತಗೊಂಡಿದ್ದೆ ಅಲ್ವಾ, ಸೊ ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಅದನ್ನು ಒಟ್ಟಿಗೆ ಹಾಕ್ಬಿಟ್ಟು ನಾನಿಲ್ಲಿ ಇದನ್ನು ಫ್ರೈ ಮಾಡ್ಕೋತೀನಿ. ನೀಟಾಗಿ ರೋಸ್ಟ್ ಆಗಬೇಕು, ಆ ರೀತಿ ಇದನ್ನು ಫ್ರೈ ಮಾಡ್ಕೋಬೇಕು ನಾವು. ತೋರಿಸ್ತೀನಿ ನಾನು, ಕಲರ್ ಚೇಂಜ್ ಆಗುತ್ತೆ ಇದು ಫ್ರೈ ಮಾಡ್ತಿದ್ದಂಗೆ. ಅವಾಗ ಗೊತ್ತಾಗುತ್ತೆ ನಿಮಗೆ ಫ್ರೈ ಆಗಿದೆ ಅಂತ ಹೇಳ್ಬಿಟ್ಟು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ, ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನೋಡಿ ನೋಡಿ ಇಲ್ಲಿ ಗೋಲ್ಡನ್ ಕಲರ್ ಬಂದಿದೆ. ಸೊ ಇಷ್ಟು ಸಾಕು ಇದು ಫ್ರೈ ಆದರೆ. ನಾವು ಇದನ್ನು ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ಳೋಣ. ನಂತರ ನಾನು ಇದಕ್ಕೆ ಪಂಪ್ಕಿನ್ ಸೀಡ್ಸ್ ಕೂಡ ಹಾಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ ಸ್ವಲ್ಪ two to three minutes fry ಮಾಡಿಕೊಂಡ್ರೆ ಸಾಕು. ನೋಡಿ, ಇದು ಇಷ್ಟು ಫ್ರೈ ಆದರೆ ಸಾಕು. ನಂತರ ನಾನು ಇದಕ್ಕೆ ಒಂದು ಕಪ್ಪಷ್ಟು ಬಾದಾಮಿನ ತೊಗೊಂಡಿದ್ನಲ್ಲ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಬಾದಾಮಿನ ತೊಗೊಂಡಿದ್ನಲ್ಲ, ಅದನ್ನು ಕೂಡ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಬಾದಾಮಿ ರೋಸ್ಟ್ ಆಗಲಿಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ, ಪೇಷನ್ಸ್ ಬೇಕು ಮಾಡಲಿಕ್ಕೆ. ಬಾದಾಮಿನ ಇಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ನಾನು ಇವಾಗ ಎತ್ತಿಟ್ಕೋತೀನಿ ಅದನ್ನು ಕೂಡ. ಹಾಗೆ ಇದಕ್ಕೀಗ ನಾನು ಒಂದು ಕಪ್ಪಷ್ಟು ಗೋಡಂಬಿನ ತೊಗೊಂಡಿದ್ನಲ್ವ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಒಂದು ಕಪ್ಪಷ್ಟು ಗೋಡಂಬಿನ ತೊಗೊಂಡಿದ್ನಲ್ವ, ಸೊ ಅದನ್ನು ಕೂಡ ಹಾಕಿ ಇಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ.
ಗೋಡಂಬಿ ಕೂಡ ಫ್ರೈ ಆಗಿದೆ. ಫ್ರೈ ಆದರೆ ಸಾಕು. ನಾನೀಗ ಪಿಸ್ತಾನ ಹಾಕೋತಾ ಇದ್ದೀನಿ. ಪಿಸ್ತಾ ಕೂಡ ಫ್ರೈ ಆಗಿದೆ, ಸಾಕು ಇಷ್ಟು ಫ್ರೈ ಆದರೆ. ನಾನು ಇದನ್ನು ಪಿಸ್ತಾನ ಮಿಕ್ಸಿ ಮಾಡಲಿಕ್ಕೆ ಹಾಕೊಳ್ಳಲ್ಲ, ಇದನ್ನು ಒಂದು ಬೌಲಲ್ಲಿ ಸಪ್ರೇಟಾಗಿ ಎತ್ತಿಟ್ಕೋತೀನಿ. ಲಾಸ್ಟಲ್ಲಿ ನಾವು ಉಂಡೆ ಕಟ್ಕೋತೀವಲ್ಲ, ಆವಾಗ ಇದನ್ನು ಹಾಕೋತೀನಿ. ನಂತರ ನಾನು ಇದಕ್ಕೆ ತುಪ್ಪನ ಹಾಕ್ತಾಯಿದ್ದೀನಿ. ಒಂದು ಒಂದೆರಡು ಮೂರು ಸ್ಪೂನಷ್ಟು ತುಪ್ಪನ ತೊಗೊಂಡಿದ್ದೀನಿ. ತುಪ್ಪ ಕರಗಬೇಕು. ತುಪ್ಪ ಕರಗಿದ ನಂತರ ನಾನು ಇದಕ್ಕೆ ಡೇಟ್ಸ್ನ ಬಿಡಿಸಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಕೂಡ ಹಾಕಿ ಇದನ್ನು ಫ್ರೈ ಮಾಡ್ಕೋತೀನಿ. ಈಗ ನೀವು ಇದನ್ನು ಬಿಸಿ ಮಾಡ್ಕೋಬೇಕಾದ್ರೆ ಡೇಟ್ಸು ಅದು ಮೆತ್ತಗಾಗುತ್ತೆ, ಸಾಫ್ಟ್ ಆಗುತ್ತೆ. ಸೊ ಅಲ್ಲಿವರೆಗೂ ಇದನ್ನು ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಇಲ್ಲಾಂದರೆ ನೀವು ಡೇಟ್ಸ್ನ ಮಿಕ್ಸಿಗೆ ಹಾಕ್ಕೊಳ್ಳೋದ್ಕಿಂತ ಹೀಗೇ ನಾವು ಡೇಟ್ಸ್ನ ಸಾಫ್ಟಾಗಿ ಮಾಡಿಕೊಂಡು ಕೂಡ ಹಾಕೋಬೋದು. ನಾನಿಲ್ಲಿ ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಹೊತ್ತು ಇದನ್ನು ಸಾಫ್ಟ್ ಆಗಲಿಕ್ಕೆ ಬಿಟ್ಬಿಟ್ಟು ಮಿಕ್ಸಿಗೆ ಹಾಕ್ಕೋತೀನಿ. ಡೇಟ್ಸ್ ಸಾಫ್ಟ್ ಆಗಿದೆ, ಇಷ್ಟು ಸಾಫ್ಟ್ ಆದರೆ ಸಾಕು. ಸೊ ನಾನಿವಾಗ ಗ್ಯಾಸ್ನ ಆಫ್ ಮಾಡ್ಕೋತಾ ಇದ್ದೀನಿ. ಅದು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡ್ತೀನಿ. ಇದು ಡೇಟ್ಸ್ ತಣ್ಣಗಾಗಬೇಕು. ಸೊ ಅಲ್ಲಿವರೆಗೂ ಇದನ್ನು ಆರಲಿಕ್ಕೆ ಬಿಡೋಣ. ನಾನಿಲ್ಲಿ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ಕೂಡ ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ. ನೀವು ಸಪ್ ಸಪ್ರೇಟಾಗಾದರೂ ಮಿಕ್ಸಿ ಮಾಡ್ಕೊಳ್ಳಿ, ಇಲ್ಲ ಎಲ್ಲನೂ ಒಟ್ಟಿಗೆ ಹಾಕಿ ಮಿಕ್ಸಿ ಮಾಡ್ಕೊಳ್ಳಿ. ನಾನು ಎಲ್ಲನೂ ಒಟ್ಟಿಗೆ ಹಾಕಿ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಇದನ್ನು ಫಸ್ಟ್ ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ನಾನು ಇದಕ್ಕೇ ಏಲಕ್ಕಿ ಹಾಗೆ ಲವಂಗನ ಹಾಕೋತಾ ಇದ್ದೀನಿ. ತುಂಬ ಸಣ್ಣದಾಗಿ ಮಿಕ್ಸಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಸ್ವಲ್ಪ ತರಿ ತರಿಯಾಗಿರಬೇಕು, ಆ ರೀತಿ ಮಿಕ್ಸಿ ಮಾಡ್ಕೊಳ್ಳಿ. ಒಂದೆರಡು ಸಲ ಇದನ್ನು ಮಿಕ್ಸಿ ಮಾಡಿಕೊಂಡ್ರೆ ಸಾಕು. ನೋಡಿ, ಮಿಕ್ಸಿ ಮಾಡ್ಕೊಂಡಿದ್ದೀನಿ, ತರಿ ತರಿಯಾಗಿ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ನೈಸಾಗಿ ಮಾಡ್ಕೊಳ್ಳಿಕ್ಕೆ ಹೋಗಿಲ್ಲ. ಅದೇ ಮಿಕ್ಸಿ ಜಾರ್ಗೆ ನಾನು ಡೇಟ್ಸ್ನ ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ, ಸೊ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಹಾಗೆ ಅದ್ರ ಜೊತೆ ನಾನು ದ್ರಾಕ್ಷಿನೂ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದನ್ನು ಕೂಡ ಮಿಕ್ಸಿ ಮಾಡ್ಕೊಳ್ಳೋಣ. ನಾನಿಲ್ಲಿ ತುಪ್ಪನ ಹಾಕಿ ಎಲ್ಲ ಫ್ರೈ ಮಾಡ್ಕೊಂಡಿದ್ನಲ್ಲ, ನಾನು ಅದೇ ಪ್ಯಾನ್ಗೆ ಇವಾಗ ಮಿಕ್ಸಿ ಮಾಡಿಟ್ಕೊಂಡಿರುವಂಥ ಡ್ರೈ ಫ್ರೂಟ್ಸ್ನ ಹಾಕ್ತಾಯಿದ್ದೀನಿ. ಹಾಗೆ ನಾನಿಲ್ಲಿ ಡೇಟ್ಸ್ನ ಕೂಡ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಸೊ ಅದನ್ನು ಕೂಡ ಈಗ ಸೇರಿಸ್ಕೊತಾ ಇದ್ದೀನಿ. ಸೊ ನಾನೀಗ ಪಿಸ್ತಾನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಆವಾಗಲೇ ನಾನು ರೋಸ್ಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, so pumpkin seeds, watermelon seeds, ಹಾಗೆ ಸನ್ಫ್ಲವರ್ ಸೀಡ್ಸು, ಸ್ವಲ್ಪ ದ್ರಾಕ್ಷಿನ ಎತ್ತಿಟ್ಕೊಂಡಿದ್ದೆ, ಸೊ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಇದನ್ನು ನಾನು ನೀಟಾಗಿ ಇವಾಗ ಕೈ ಸಹಾಯದಿಂದ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ನೋಡಿ, ಇದಕ್ಕೆ ಯಾವುದೇ ರೀತಿಯಾದ ನೀರನ್ನ ಹಾಗೆ ಬೆಲ್ಲದ ಪಾಕನೂ ಕೂಡ ಹಾಕಿಲ್ಲ, ಡೇಟ್ಸ್ ಹಾಕಿದ್ದೀನಲ್ವ, ಸೊ ಉಂಡೆ ಕಟ್ಕೊಳಕ್ಕೆ ಬರುತ್ತೆ ಇದು. ಸೊ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀವು ಉಂಡೆನ ಕಟ್ಕೊಳ್ಳಿ. ನೋಡಿ, ಈ ರೀತಿ ಉಂಡೆ ಕಟ್ಕೊಂಡು ಇಟ್ಕೊಳ್ಳಿ. Dryfruits Laddu ತಿನ್ನೋದ್ರಿಂದ ಮಕ್ಕಳು ಸ್ಟ್ರಾಂಗ್ ಕೂಡ ಆಗ್ತಾರೆ. ನನ್ನ ಮಗಳಂತೂ ತುಂಬ ವೀಕ್ ಇದ್ದಾಳೆ, ಅವಳು ಊಟ ಮಾಡೋಕ್ಕೂ ಅಳ್ತಾಳೆ, ನಂಗೆ ಊಟ ಅದು ಬೇಡ ಇದು ಬೇಡ ಏನು ಮಾಡಿದ್ರು. ಸೊ ಅದಕ್ಕೆ ಅವಳು ಡ್ರೈ ಫ್ರೂಟ್ಸ್ ಈ ಥರ ಆದರೂ ಕೊಟ್ಟರೆ ತಿಂತಾಳೆ. ಸೊ ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಅವಳಿಗೆ ಒಂದೊಂದು ಸಲ ನಾನು ರಾಗಿ ಲಡ್ಡುನ ಮಾಡಿಕೊಡ್ತೀನಿ. ರಾಗಿ ಲಡ್ಡುಗೂ ಅಷ್ಟೇ ಸೇಮ್ ಇದೇ ಥರ ಇಂಗ್ರೀಡಿಯೆಂಟ್ಸ್ನ ಹಾಕ್ತೀನಿ. ಹಾಗೆ ಅದಕ್ಕೆ ರಾಗಿ ಹಿಟ್ಟನ್ನ ಸ್ವಲ್ಪ ಹುರ್ಕೊಂಡು ಹಾಕೋತೀನಿ. ನಾನು ಅದನ್ನು ಒಂದಿನ ನಿಮಗೆ ವೀಡಿಯೋ ಮಾಡಿ ಹಾಕ್ತೀನಿ, ರಾಗಿ ಲಡ್ಡು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು. ಅವಳು ತುಪ್ಪನೂ ಕೂಡ ತಿನ್ನಲ್ಲ, ಸೊ ಅದಕ್ಕೆ ನಾನು ಅವಳಿಗೆ ಇಲ್ಲಿ ಉಂಡೆ ಈ ಥರ ಎಲ್ಲ ಗೊತ್ತಿಲ್ಲದೇ ತುಪ್ಪ ಹಾಕ್ತೀನಿ. ಟೇಸ್ಟ್ ಕೂಡ ಕಂಡುಹಿಡಿತಾಳೆ, ಬಟ್ ಇದೆಲ್ಲ ಫ್ರೈ ಮಾಡಿರ್ತೀನಲ್ವ, ಸೊ ಅವಾಗ ಸ್ವಲ್ಪ ಹೇಳಿದ್ರೆ ತಿಂದು ತಿನ್ನಬೇಕು, ಸ್ಟ್ರಾಂಗ್ ಆಗಬೇಕು ಅಂತ ಹೇಳಿದ್ರೆ ತಿಂತಾಳೆ ಅಂತ ಅಂದ್ಬಿಟ್ಟು ಹಾಕಿದ್ದೀನಿ. ಹಾಗೆ ಇದು ಶುಗರ್ ಪೇಷಂಟ್ವರೆಗೂ ತುಂಬ ಒಳ್ಳೆಯದು. ಯಾಕೆ ಅಂತಂದರೆ ಇದರಲ್ಲಿ ನಾನು ಯಾವುದೇ ಥರದ ಸ್ವೀಟ್ನ ಹಾಕಿಲ್ಲ, ಡೇಟ್ಸ್ನ ಹಾಕ್ಕೊಂಡಿದ್ದೀನಿ ಅಷ್ಟೇ. ಎಕ್ಸ್ಟ್ರಾ ನಾನು ಶುಗರು ಅಥವಾ ಬೆಲ್ಲ ಈ ಥರದ್ದೆಲ್ಲ ಏನೂ ಆ್ಯಡ್ ಮಾಡ್ಕೊಂಡಿಲ್ಲ. ಸೊ ಇದು ಶುಗರ್ ಪೇಷಂಟ್ಗಳು ಕೂಡ ತಿನ್ಬೋದು. ನಮಗೆ ಇದನ್ನೆಲ್ಲ ನಮ್ಮ ಬಾಣಂತನದಲ್ಲಿ ಹಾಗೆ ಮೆಚೂರ್ಡಾಗಿರ್ತಿದ್ವಲ್ಲ, ಸೊ ಆ ಟೈಮಲ್ಲಿ ನಮ್ಗೆ ಈ ಥರದ್ದೆಲ್ಲ ಮಾಡಿಕೊಡ್ತಾಯಿದ್ರು. ನಮ್ಗೆ ಅವಾಗ ಮಾಡಿಕೊಟ್ರೆ ಅಯ್ಯೋ Dryfruits Laddu ಅಂತ ಹೇಳ್ಬಿಟ್ಟು ಎಷ್ಟು ಖುಷಿಯಿಂದ ತಿಂತಾಯಿದ್ವಿ. ಈಗಿನ ಮಕ್ಕಳಿಗೆ ಎಷ್ಟೇ ಇದು ಮಾಡಿ ಏನೇ ಹಾಕ್ಕೊಟ್ರು, ಎಷ್ಟು ಕಾಸ್ಟ್ಲಿದು ಕೊಟ್ರು ಅವರು ಏನು ತಿನ್ನಬೇಕೋ ಅದನ್ನೇ ತಿನ್ನೋದು. ಈ ಥರದ್ದೆಲ್ಲ ತಿನ್ನೋದೇ ಇಲ್ಲ ಹೆಲ್ದಿ ಫುಡ್ಡೆಲ್ಲ ಅವರು. ನನ್ನ ಮಗಳು ಬೇಕಾದರೆ ಗೋಲ್ಗಪ್ಪ, ಪಾನಿಪುರಿ ಇಂಥದ್ದೆಲ್ಲ ಹೇಳಿ ಬೇಕಿದ್ರೆ ತಿಂತಾಳೆ, ಪಿಜ್ಜಾ ಅದು ಇದು ಅಂತ ಅಂದ್ಬಿಟ್ಟು. ಸೊ ಇವಾಗೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿದ್ದೀನಿ ಅದನ್ನೆಲ್ಲ. ಪಿಜ್ಜಾ ಎಲ್ಲ ನಾನು ಅಷ್ಟು ತಿನ್ಸೋಕ್ಕೆ ಹೋಗ್ತಾ ಇಲ್ಲ ಅವಳಿಗೆ. ಸೊ ಅದಕ್ಕೆ ಮನೇಲಿ ಈ ಥರ ಏನಾದರೂ ಮಾಡಿಕೊಡ್ತಾ ಇರ್ತೀನಿ. ಚಾಕ್ಲೇಟು, ಐಸ್ ಕ್ರೀಮು ಈ ಥರದ್ದು ಏನಾದರೂ ನಾನೇ ಮನೇಲಿ ಮಾಡಿಕೊಡ್ತೀನಿ. ಆದಷ್ಟು ಹೊರ್ಗಡೆಯಿಂದ ತರೋದನ್ನ ಅವಾಯ್ಡ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಮನೇಲೇ ಮಾಡ್ತೀನಿ. ನನಗೆ ಇದನ್ನು ಮಾಡೋ ಲಡ್ಡು ಮಾಡಲಿಕ್ಕೆ ಅಥವಾ ಏನೇ ಮಾಡಲಿಕ್ಕೆ ಇಷ್ಟು ಇಷ್ಟೇ ಇಂಗ್ರೀಡಿಯೆಂಟ್ಸ್ ಬೇಕು, ಇದೇ ಬೇಕು ಅಂತೇಳ್ಬಿಟ್ಟು ನಾನೇನು ಮಾಡಲ್ಲ. ನನ್ನ ಮನೇಲಿ ಏನಿರುತ್ತೋ ನಾನು ಅದನ್ನು ಹಾಕ್ಬಿಟ್ಟು ಮಾಡ್ತೀನಿ. ಇದಕ್ಕೆ ಪಾಪಿ ಸೀಡ್ಸ್ ಕೂಡ ಹಾಕಬೇಕಿತ್ತು, ಸೊ ನಮ್ಮ ಮನೇಲಿ ಇರಲಿಲ್ಲ ಅಲ್ವಾ, ಸೊ ಅದಕ್ಕೆ ನಾನು ಸ್ಕಿಪ್ ಮಾಡಿದೆ. ಹಾಗೆ ಅಂಟು ಅಂತ ಒಂದು ಸಿಗುತ್ತೆ, ಅದನ್ನು ಕೂಡ ಹಾಕ್ಬೇ ಹಾಕ್ಬೋದು. ನಾನಿಲ್ಲಿ ಮನೇಲಿ ಏನಿತ್ತು, ನಮ್ಮ ಮನೇಲಿ ಏನಿತ್ತು ನಾನು ಅದನ್ನು ಅಷ್ಟೇ ಮಾಡ್ಕೋತೀನಿ. ನಾನು ಎಕ್ಸ್ಟ್ರಾ ಅದು ಬೇಕೇ ಬೇಕು ಅಂತ ಹೇಳ್ಬಿಟ್ಟು ನಾನೇನಿಲ್ಲ, ಎಷ್ಟಾಗುತ್ತೋ ಅಷ್ಟು ಎಷ್ಟಿರುತ್ತೆ ನೋಡಿಕೊಂಡು ನಾನು ಅದರಲ್ಲಿ ಏನಾದರೂ ಮಾಡಲಿಕ್ಕೆ ಮಾಡಿಕೊಡ್ಲಿಕ್ಕೆ ಅವಳಿಗೆ ಟ್ರೈ ಮಾಡ್ತೀನಿ.
ಅವಳು ಇಲ್ಲೇ ಹೊರಗಡೆ ಆಟ ಆಡಲಿಕ್ಕೆ ಅಂತ ಹೋಗಿದ್ದಾಳೆ, ಸೈಕಲ್ ಆಡ್ತಾ ಇದ್ದಾಳೆ. ಸೊ ನಾನು ಆ ಗ್ಯಾಪಲ್ಲಿ ಲಡ್ಡುನ ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಲಡ್ಡುನ ಮಾಡ್ತಾಯಿದ್ದೆ. ನಾನಿಲ್ಲಿ ಗಾರ್ನಿಷಿಂಗ್ ಅಂತ ಹೇಳ್ಬಿಟ್ಟು ಪಿಸ್ತಾನ ಹಾಕೋತಾ ಇದ್ದೀನಿ. ಇದು ಆಪ್ಷನಲ್ಲು, ನೀವು ಹಾಕ್ಕೊಳ್ಳೋಂಗಿದ್ರೆ ಹಾಕ್ಕೊಳ್ಳಿ, ಇಲ್ಲ ಸ್ಕಿಪ್ ಮಾಡ್ಕೊಳ್ಳಿ. ನೋಡಿ, Dryfruits Laddu ರೆಡಿ ಆಯಿತು. ಹೇಗೆ ಕಾಣಿಸ್ತಾ ಇದೆ ಅಂತ ನೋಡಿ. ಟೇಸ್ಟ್ ಚೆನ್ನಾಗಿದೆ. ಸೊ ಸ್ವೀಟ್ ಸ್ವಲ್ಪ ಬೇಕು ಅಂತಂದವರು ನೀವು ಆ್ಯಡ್ ಮಾಡ್ಕೊಳ್ಳಿ, ನನಗೆ ಇದೆ ಸ್ವೀಟ್ ಸಾಕು. ಚೆನ್ನಾಗಿದೆ ಟೇಸ್ಟು, ತಿನ್ಬೋದು ಇಷ್ಟಪಟ್ಬಿಟ್ಟು. ಟೇಸ್ಟ್ ಚೆನ್ನಾಗಿದೆ. ನೋಡೋಣ, ನನ್ನ ಮಗಳಿಗೆ ಕೊಡ್ತೀನಿ ಏನು ಹೇಳ್ತಾಳೆ ಅಂತ. ಹೆಂಗಿದೆ Dryfruits Laddu? ತಿಂತೀಯಾ? ಚೆನ್ನಾಯ್ತಾ? ಹಾಗೆ ಇದನ್ನೆಲ್ಲ ಒಂದು ಏರ್ ಟೈಟ್ ಕಂಟೈನರಿಗೆ ಹಾಕಿ ತೆಗೆದಿಟ್ಕೊಳ್ಳಿ. Thank you for watching this video. Please ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you so much.